ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಿದ್ದೀರಾ ಇನ್ಫಾರ್ಮೇಶನ್ ಪ್ಲಸ್ ಕನ್ನಡಕ್ಕೆ ಸ್ವಾಗತ. ವಿಶ್ವಸಂಸ್ಥೆಯ ಪರಮಾಣು ಕಾವಲು ಸಂಸ್ಥೆ ಒಂದು ಆಘಾತಕಾರಿ ಅಂಶವನ್ನು ಹೊರಹಾಕಿದೆ. ಇರಾನ್ ತನ್ನ ಸಮೃದ್ಧ ಯುರೇನಿಯಂ ಸಂಗ್ರಹವನ್ನು ಶಸ್ತ್ರಾಸ್ತ್ರಗಳನ್ನು ತಯಾರಿಸುವುದು ತುಂಬಾ ಕಷ್ಟಕರವಲ್ಲದ ಮಟ್ಟಕ್ಕೆ ಅಭಿವೃದ್ಧಿಪಡಿಸಿದೆ ಅಂತ ಹೇಳಿದೆ. ಇರಾನ್ ತನ್ನ ಸಮೃದ್ಧ ಯುರೇನಿಯಂ ಸಂಗ್ರಹವನ್ನು ಶಸ್ತ್ರಾಸ್ತ್ರೀಕರಣದ ಮಟ್ಟವನ್ನು ಹೆಚ್ಚಿಸಿದೆ ಎಂದು ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಶೇಕಡ ಅರವತ್ತರಷ್ಟು ಶುದ್ಧತೆಯ ನೂರ ನಲವತ್ತೆರಡು ಪಾಯಿಂಟ್ ಒಂದು ಕಿಲೋಗ್ರಾಂಗಳಷ್ಟು ಯುರೇನಿಯಂ ಹೊಂದಿದೆ ಎಂದು ವಿಶ್ವಸಂಸ್ಥೆಯ ಪರಮಾಣು ಕಾವಲು ಸಂಸ್ಥೆ ಬಿಡುಗಡೆ ಮಾಡಿದೆ. ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ವರ್ಷ ಇಪ್ಪತ್ತು ಪಾಯಿಂಟ್ ಆರು ಕೆಜಿ ಹೆಚ್ಚಾಗಿದೆ. ನ್ಯೂಕ್ಲಿಯರ್ ವೆಪನ್ ತಯಾರಿಸಲು ತೊಂಬತ್ತು ಪರ್ಸೆಂಟ್ ಶುದ್ಧತೆಯ ಯುರೇನಿಯಂ ಅಗತ್ಯವಿದೆ. ಈಗಾಗಲೇ ಇರಾನ್ ಅರವತ್ತು ಪ್ರತಿಶತ ಶುದ್ಧತೆಯನ್ನು ಈಗಾಗಲೇ ಮಾಡಿಕೊಂಡಿದೆ. ಇರಾನ್ ತನ್ನ ಗುರಿ ಸಾಧಿಸಲು ಸ್ವಲ್ಪ ಹೆಜ್ಜೆಗಳ ದೂರದಲ್ಲಿದೆ ಅಂತ ವರದಿ ಬಿಡುಗಡೆ ಮಾಡಿದೆ. ಅದು ಅಲ್ಲದೆ ಇರಾನ್ ಮೇಲೆ ಹಾಕಿರುವ ಆರ್ಥಿಕ ನಿರ್ಬಂಧಗಳನ್ನು ತೆಗೆದು ಹಾಕಬೇಕೆಂದು ಇರಾನ್ ಕೂಡ ಒತ್ತಾಯಿಸಿದೆ. ಇರಾನ್ನ ನ್ಯೂಕ್ಲಿಯರ್ ವೆಪನ್ಗಳು ಮತ್ತೆ ಅದಕ್ಕೆ ಸಂಬಂಧಪಟ್ಟ ಕೆಲಸಗಳು ತೀವ್ರಗತಿಯಲ್ಲಿ ಸಾಗುತ್ತಿದೆ. ಇದರಿಂದ ಇಸ್ರೇಲ್ಗೆ ಕಗ್ಗಂಟಾಗಿದೆ. ಇದಕ್ಕಿಂತ ಮುಂಚೆ ಇರಾನ್ ನ್ಯೂಕ್ಲಿಯರ್ ವೆಪನ್ ತಯಾರಿಸುತ್ತದೆ ಅಂತ ಅನ್ಕೊಂಡು ಇಸ್ರೇಲ್ ಇರಾನ್ನ ಮೇಲೆ ಹಲವು ಸತಿ ದಾಳಿ ಕೂಡ ಮಾಡಿದೆ. ಇನ್ನು ಅಮೆರಿಕ ಹಾಗೂ ಯುರೋಪಿಯನ್ ರಾಷ್ಟ್ರಗಳು ಇರಾನ್ ಮೇಲೆ ಆರ್ಥಿಕ ನಿರ್ಬಂಧನೆ ಕೂಡ ಹಾಕಿದ್ದವು. ಈಗಾಗಲೇ ಇರಾನ್ ಹಾಗೂ ಇಸ್ರೇಲ್ಗಳ ಮಧ್ಯೆ ಮುಸುಕಿನ ಗುದ್ದಾಟ ನಡೆಯುತ್ತಿದೆ. ಈ ಸಂದರ್ಭದಲ್ಲಿ ವಿಶ್ವಸಂಸ್ಥೆಯ ಕಾವಲು ಸಂಸ್ಥೆ ಈ ವರದಿಯನ್ನು ಹೊರಹಾಕಿದೆ. ಇರಾನ್ ನ್ಯೂಕ್ಲಿಯರ್ ಪವರ್ ರಾಷ್ಟ್ರವಾಗುವುದು ಇಸ್ರೇಲ್ ಹಾಗೂ ಕೆಲವು ರಾಷ್ಟ್ರಗಳಿಗೆ ಇಷ್ಟವಿಲ್ಲ. ಇರಾನ್ ಎಲ್ಲಿಯೂ ತನ್ನ ಬಳಿ ನ್ಯೂಕ್ಲಿಯರ್ ವೆಪನ್ ಇದೆ ಅಂತ ಹೇಳಿಕೊಂಡಿಲ್ಲ. ಆದರೂ ಸದ್ದಿಲ್ಲದೆ ನ್ಯೂಕ್ಲಿಯರ್ ವೆಪನ್ ತಯಾರಿಸುವ ಕಾರ್ಯಕ್ರಮಗಳನ್ನು ಸಕ್ರಿಯಗೊಳಿಸಿದೆ. ಇರಾನ್ನ ಬದ್ಧ ವೈರಿ ರಾಷ್ಟ್ರ ಇಸ್ರೇಲ್ ಈಗಾಗಲೇ ನ್ಯೂಕ್ಲಿಯರ್ ಪವರ್ ಅನ್ನು ಹೊಂದಿದೆ. ಮುಸ್ಲಿಂ ರಾಷ್ಟ್ರಗಳ ಪೈಕಿ ಪಾಕಿಸ್ತಾನ ಹಾಗೂ ಟರ್ಕಿ ಬಳಿ ಈಗಾಗಲೇ ನ್ಯೂಕ್ಲಿಯರ್ ವೆಪನ್ಗಳಿವೆ. ಒಂದು ವೇಳೆ ಇರಾನ್ ನ್ಯೂಕ್ಲಿಯರ್ ವೆಪನ್ ಹೊಂದಿದ್ದೇ ಆದಲ್ಲಿ ಮುಂದೊಂದಿನ ಇಸ್ರೇಲ್ ಇರಾನ್ನ ಮೇಲೆ ದಾಳಿ ನಡೆಸುವ ಸಂಭವ ಇದೆ.